Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತು ಗುರುವಾರದ ಸಾಯಂಕಾಲದ ಒಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಏನು ವಿಷಯ ಹೇಳೋದಿದೆ ಅಂದರೆ, ಕೆಲವೊಂದು ಇವಾಗ ನಡೀತಾ ಇರೋದು, ನಾನು ತುಂಬ ಯೂಟ್ಯೂಬರ್ಸು ಸೋಷಿಯಲ್ ಮೀಡಿಯಾನಲ್ಲಿರೋ ಲೇಡೀಸ್ಗಳ್ನ ಕೂಡ ವಾಚ್ ಮಾಡ್ತಾ ಇದ್ದೀನಿ. ಕೆಲವೊಂದು ಸೋಷಿಯಲ್ ಮೀಡಿಯಾ ಲೇಡೀಸ್ ಪಾಪ ಅವರು ವ್ಲಾಗು ನಾನು ಕೆಲವು ತುಂಬ ದಿವಸದಿಂದನೂ ಒಂದು ಆವಾಗವಾಗ ವಾಚ್ ಮಾಡ್ತಾ ಇದ್ದೆ. ಸೊ ಏನಂದರೆ, ಅವರು ಅವ್ರಿಗೆ ಒಂದು ಹೆಲ್ತ್ ಇಶ್ಯೂ ಆಗಿ ತುಂಬ ಚಿಕ್ಕ ಏಜ್ಗೆ ಪಾಪ ತೀರ್ಹೋದ್ರು ತೀರ್ಹೋದ್ರು ಹೇಳ್ತೀನಲ್ವ. ಅವರು ಯಾರು ಅಂದರೆ ನಿಮಗೆ ಗೊತ್ತಿರುತ್ತೆ. ಈಗ ಒಂದು ಎಷ್ಟು ಸಡನ್ನಾಗಿ ಅವ್ರಿಗೆ ಹೆಲ್ತ್ ಇಶ್ಯೂ ಆಗಿ ಎಕ್ಸ್ಪೈರ್ ಆದರು. ಅಮ್ಮ ಮಗಳದ್ದು ಇಬ್ಬರದ್ದು ಒಂದು ವ್ಲಾಗ್ ಚಾನಲ್ ಕೂಡ ಇತ್ತು. ತುಂಬ ಒಳ್ಳೆ ಡೀಸೆಂಟ್ ಲೇಡಿ ಅವರು. ಯಾರೂ ಅಂದ್ಕೊಳ್ಳೋಕ್ಕೂ ಆಗಲ್ಲ, ಅವ್ರ ಬಗ್ಗೆ ಕೆಟ್ಟದ್ದು ಬಯಸೋಕ್ಕೂ ಆಗಲ್ಲ, ಅಷ್ಟು ಒಳ್ಳೆ ಲೇಡಿ. ನಾನು ಅವ್ರನ್ನ ವಾಚ್ ಮಾಡಿದ್ದೀನಿ. ನಾನು ಯಾವತ್ತೂ ಅದ್ರ ಬಗ್ಗೆ ವ್ಲಾಗಲ್ಲಿ ಮಾತಾಡಲೂ ಇಲ್ಲ. ನನಗೆ ತುಂಬ ಮನಸ್ಸಲ್ಲಿ ಬೇಜಾರಿತ್ತು, ನೋಡಿದ್ದೆ, ವಾಚ್ ಮಾಡಿದ್ದೆ. ಶಾಕಿಂಗ್ ನ್ಯೂಸ್ ಕೂಡ ಆಗಿತ್ತು ನನಗೆ. ಅವ್ರ ಮಗಳು ಹತ್ಕೊಂಡು ಅವ್ರ ತಾಯಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಅವ್ರ ತಾಯಿಗಾಗಿರೋ ಕಾಯಿಲೆ ಬಗ್ಗೆ ಹೇಳಿದಾಗ ತುಂಬ ನನಗೂ ಬೇಜಾರಾಗಿತ್ತು. ಆದರೆ ತುಂಬ ಒಳ್ಳೆ ಲೇಡಿ ಇದ್ದರು. ಏನಾಗ್ತಾ ಇದೆ, ಯಾಕೆ ನಾನು ನಿಮ್ಮ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇನ್ನೂ ತುಂಬ ಸೋಷಿಯಲ್ ಮೀಡ್ಯಾನಲ್ಲಿ ಲೇಡೀಸ್ನ ನೋಡ್ತಾ ಇದ್ದೀನಿ. ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಏನೇನೋ ಅವ್ರಿಗೆ ನೆಗೆಟಿವ್ ಎಲ್ಲ ಬಂದು ಅವ್ರಿಗೆ, ಅಂದರೆ ಇದು ನೆಗೆಟಿವ್ ಎನರ್ಜಿ, ಕಣ್ಣು ದೃಷ್ಟಿ. ಆಮೇಲೆ ಕೆಲವೊಬ್ಬರು ನಮ್ಗೆ ಆಗೋರು ಇರ್ತಾರೆ, ತುಂಬ ಜನ ಆಗದೇ ಇರೋರು ಇರ್ತಾರೆ, ನಮ್ಮ ಹತ್ತಿರ ಇರೋರು ಇರ್ತಾರೆ, ನಮ್ಮ ದೂರದವರು ಇರ್ತಾರೆ, ಹಿತಶತ್ರು ಅನ್ಬೋದು, ಆ ಥರದವರೆಲ್ಲ ಇರ್ತಾರೆ. ಸೊ ಯಾವ ಥರ ಜನಗಳು ಇರ್ತಾರೆ ಅಂದರೆ, ವ್ಲಾಗ್ನ ವಾಚ್ ಮಾಡ್ತಾರೆ, ನಮ್ಮ ನಮ್ಮ ಬಗ್ಗೆ ಅಂದರೆ ನಾವು ಏನೇ ಒಂದು ಒಳ್ಳೆಯದನ್ನು ಹೇಳಿದರು, ಒಂದು ನಾವು ನಮ್ಮ ಲೈಫ್ ಸ್ಟೈಲ್ನ ತೋರಿಸಿದ್ರು ಅವ್ರಿಗೆ ಕೆಲವೊಬ್ಬರಿಗೆ ಸಹನೆ ಆಗಲ್ಲ. ಇಷ್ಟು ಆರಾಮಾಗಿದ್ದಾಳೆ, ಇಷ್ಟು ನೆಮ್ಮದಿಯಾಗಿದ್ದಾಳೆ, ಇವಳಿಗೆ ನೆಮ್ಮದಿ ಹೆಂಗಿದ್ದಾಳೆ, ನೆಮ್ಮದಿ ಹಾಳು ಮಾಡಬೇಕು ಅಂತ ಮನಸ್ಸಲ್ಲಿ ತುಂಬ ಜನ ಬಯಸ್ತಾರೆ, ತುಂಬ ಕೆಟ್ಟದ್ದು ಬಯಸ್ತಾರೆ. ನಾವು ಹಿಂಗೆ ನಮ್ಗೆ ಇಷ್ಟು ಕಷ್ಟ ಇದೆಯಲ್ಲ, ಇವಳೇನು ಇಷ್ಟು ಆರಾಮಾಗಿದ್ದಾಳೆ, ಇವಳಿಗೇನು ಇಷ್ಟು ದಿಮಾಕಿದೆ, ಇವಳಿಗೇನು ಇಷ್ಟು ಲೈಫ್ ಸ್ಟೈಲ್ ಚೆನ್ನಾಗಿದೆ, ಇವಳೇನು ಅಂದು ಎಲ್ಲ ಅವ್ರು ಎಷ್ಟು ಸಾಧ್ಯನೋ ಅಷ್ಟು ಕೆಟ್ಟದಾಗಿ ಮನಸ್ಸಲ್ಲಿ ಯೋಚನೆ ಮಾಡ್ತಾರೆ. ಅಯ್ಯೋ ನಮ್ಮ ಲೈಫ್ ಮಾತ್ರ ಹಿಂಗಿದೆಯಲ್ಲ ಅಂತ ಅಂದ್ಕೊಳ್ತಾರೆ. ಸೊ ಅದು ಏನಾಗುತ್ತೆ, ತುಂಬ ಕಣ್ಣು ದೃಷ್ಟಿಗಳಾಗಿ ನಮಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ನನಗೂ ಅಫೆಕ್ಟ್ ಆಗ್ತಾ ಇದೆ ಪ್ರೆಸೆಂಟ್, ತುಂಬ ತುಂಬ ಅಫೆಕ್ಟ್ ಆಗ್ತಾ ಇದೆ, ತುಂಬ ಟೆನ್ಷನ್ಸ್ ಇದೆ. ನಾನು ಹೇಳೋಕ್ಕಾಗಲ್ಲ, ಅಷ್ಟೊಂದು ಟೆನ್ಷನ್ಸ್ ಆಗ್ತಾಯಿದೆ ನನಗೆ. ನಾನು ಯಾರ ತಂಟೆಗೆ ಹೋಗಲ್ಲ, ಯಾರ ತಕರಾರಿಗೆ ಹೋಗಲ್ಲ, ಯಾರ ಹತ್ರ ಜಗಳಕ್ಕೆ ಹೋಗಲ್ಲ, ಯಾರ ಹತ್ರ ಜಾಸ್ತಿ ಮಾತಾಡಲ್ಲ. ನಾನು ಏನೋ ಒಂದು ಪ್ಲ್ಯಾಟ್ಫಾರ್ಮ್, ಸೋಷಿಯಲ್ ಮೀಡಿಯಾ ಒಂದು ನನಗೂ ಇದು ಜಾಬ್ ಇದ್ದಂಗೆ, ಇದರಲ್ಲಿ ನಾವು ಒಂದು ಒಳ್ಳೆಯದು ಶೇರ್ ಶೇರ್ ಮಾಡ್ಬೋದು ಅನ್ನೋದು ಒಂದು ಇದಕ್ಕೆ ನಾನು ಈ ಪ್ಲ್ಯಾಟ್ಫಾರ್ಮ್, ಈ ಮೀಡಿಯಾನ ನಾನು ಒಂದು ನನ್ನ ಒಂದು ಕೈ ಅಡುಗೆಗಳಾಯಿತು, ಒಂದು ಪಾಕಶಾಸ್ತ್ರ, ಒಂದು ರೆಸಿಪಿಗಳ ಬಗ್ಗೆ ಆಯಿತು, ಪ್ರತಿಯೊಂದು ಪೂಜೆ ಬಗ್ಗೆ, ವ್ರತದ ಬಗ್ಗೆ, ದೇವಸ್ಥಾನ ಬಗ್ಗೆ, ಟ್ರಾವೆಲ್ ಬಗ್ಗೆ, ನನ್ನ ತವ್ರ ಮನೆ ಬಗ್ಗೆ, ಎವ್ರಿಥಿಂಗ್ ನಾನು ಮನೆ ಬಗ್ಗೆ, ಮನೆ ಶಿಫ್ಟಿಂಗ್ ಬಗ್ಗೆ ಎವ್ರಿಥಿಂಗ್ ಇಲ್ಲಿವರೆಗೂ ನಾನು ಆನೆಸ್ಟಾಗಿ ಇರೋದನ್ನು ಇದ್ದ ಹಾಗೆ ಶೇರ್ ಮಾಡಿಕೊಂಡು ಬಂದಿದ್ದೀನಿ. ಯಾವುದು ಇಲ್ಲಿರೋದನ್ನೆಲ್ಲ ಸಿಕ್ಕಾಪಟ್ಟೆ ತೋರಿಸೋದಕ್ಕಾಗಿ ನಾನು ಆ ಥರದ ಎಲ್ಲ ಇಲ್ಲ. ನಮ್ಮ ಬಜೆಟಲ್ಲಿ, ನಮ್ಮ ಇನ್ಕಮಲ್ಲಿ ನಾವು ಹೇಗೆ ಲೈಫ್ನ ಮಾಡ್ಕೊಂಡು ಬರ್ತೀವಿ ಅನ್ನೋದನ್ನು ನಾನು ಶೇರ್ ಮಾಡ್ಕೊಂಡು ಬಂದಿದ್ದೀನಿ ಇವತ್ತುವರೆಗೂ. ಸೊ ತುಂಬ ಜನಕ್ಕೆ ಅದು ಸಹನೆ ಆಗ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾ ಇದೆ. ಈ ಟೂ ಡೇಸಲ್ಲಿ ನನಗೆ ಇಷ್ಟು ಟೆನ್ಷನ್ ಅಂದರೆ ಹೈಪರ್ ಟೆನ್ಷನ್ ಥರ ನನಗೆ ಆಗೋಗಿ ನಿಜವಾಗ್ಲೂ ಇಷ್ಟು ಹೆಂಗದು ಹೇಳೋಕ್ಕಾಗಲ್ಲ. ಅದು ಇನ್ನೊಂದು ನಮ್ಮ ಇಶಾನಿ, ನಮ್ಮ ಇಶಾನಿ ನಾಯಿ ಮರಿ ಪೂಡಲ್, ಅದನ್ನು ಕೂಡ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಅದಕ್ಕೆ ನಿಜವಾಗ್ಲೂ ಇವತ್ತು ಹೇಳ್ತಾ ಇದ್ದೀನಿ, ಯಾರು ಅದಕ್ಕೆ ಕೆಟ್ಟದ್ದು ಬಯಸಿದಾರಲ್ಲ, ಅದಕ್ಕೆ ಅದಕ್ಕೆ ಹಿಂಗಾಗಬೇಕು ಅನ್ ಅಂದಿದ್ದಾರೆ, ತುಂಬ ಜನ ಅಂದಿದ್ದಾರೆ. ನಮ್ಮ ಇಶಾನಿನ ಕಂಡ್ರೆ ತುಂಬ ಜನಕ್ಕೆ ಇಷ್ಟ ಇಲ್ಲ, ಅಸಹನೆ ಇದೆ, ಅದ್ರ ಮೇಲೆ ಕೋಪ ಇದೆ. ಅದು ಆರು ತಿಂಗಳ ಮರಿ, ಟಾಯ್ ಪೂಡಲ್ ಅಂತ ಹೇಳ್ತೀನಿ. ಇವಾಗ ಅದಕ್ಕೆ ಮೊನ್ನೆ ಡಾಕ್ಟ್ರ್ ನಾಲ್ಕು ಸರ್ತಿ ಡ್ರಿಪ್ಸ್ ಹಾಕಿದ್ದೀವಿ. ನಾಲ್ಕು ಸರ್ತಿ ಡ್ರಿಪ್ಸ್ ಹಾಕಿಸಿ ಅದಕ್ಕೆ ಒಂದೊಂದು ಸರ್ತಿಗೆ ನಾಲ್ಕು ಐದು ಇಂಜೆಕ್ಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಡಾಕ್ಟ್ರ್ ಹೇಳಿದ್ದಾರೆ ಅದು ಇರುತ್ತೋ ಇಲ್ವೋ ಅಂತ ಕೂಡ ಹೇಳಿದ್ದಾರೆ ಡಾಕ್ಟ್ರು. ಅದು ಇರುತ್ತೋ ಇಲ್ವೋ ಹೇಳೋಕ್ಕಾಗಲ್ಲ, ಇಂಜೆಕ್ಷನ್ಗಳು ಕೊಟ್ಟರೆ ಸ್ಪಾಟ್ ಡೆತ್ ಆಗ್ಬೋದು, ಕೊಲಾಪ್ಸ್ ಆಗ್ಬೋದು ಅಂತ ಹೇಳಿದ್ದಾರೆ. ಇದು ನಿಜ ನಾನು ಹೇಳ್ತಾ ಇರೋದು. ನಾನು ಮೆ ವಿತ್ ಮೆಡಿಸಿನ್ ಬೇಕು ಅಂದರೆ ನಿಮಗೆ ಇವಾಗಲೇ ತೋರಿಸ್ತೀನಿ, ನಾನು ಇವಾಗಲೇ ಮೆಡಿಸಿನ್ ತೋರಿಸ್ತೀನಿ, ವೇಟ್ ಮಾಡಿ. ನಾವು ನಾನು ನನ್ನ ಗಂಡ ಅದನ್ನು ಕಾಪಾಡ್ಕೊಳ್ಳೋಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ದೀವಿ. ಆದರೆ ತುಂಬ ಜನಕ್ಕೆ ಅದು ಸಾಯ್ಬೇಕನ್ನೋ ಥರ ಮನಸ್ಥಿತಿ ಇದೆ. ಕಾಣಿಸ್ತಿದೆಯಲ್ವಾ ನೋಡಿ, ಎಷ್ಟು ಸಿಕ್ಸ್ ಟೈಪ್ಸ್. ಇದು ಪ್ರಿಸ್ಕ್ರಿಪ್ಷನ್, ನಿನ್ನೆ ಕೊಟ್ಟಿರೋ ಪ್ರಿಸ್ಕ್ರಿಪ್ಷನ್. ಇಷ್ಟು ನಾನು ಡೈಲಿ ಅವಳಿಗೆ ಇಷ್ಟು ಮೆಡಿಸಿನ್ನ ಮುಂದೆ ಇಟ್ಕೊಂಡು ಅದಕ್ಕೆ ನಾನು ಇದನ್ನು ಕೊಡಲೇಬೇಕು, ಟೈಪ್ ಕರೆಕ್ಟಾಗಿ ಕೊಡಬೇಕು. ಅವಳು ಫುಡ್ ತಿಂತಾ ಇಲ್ಲ, ನೀರು ಕುಡಿತಾ ಇಲ್ಲ, ಒಂದೇ ಒಂದು ಸ್ಪೂನ್ ನೀರು ಕುಡಿತಾ ಇಲ್ಲ. ನಮ್ಗೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ನಮಗೆ ಸಾಕಿದವ್ರು ನಮಗೆ ಗೊತ್ತು. ನಿಮ್ಮ ಮಗುಗೆ ಈ ಪರಿಸ್ಥಿತಿ ಬಂದರೆ, ನಿಮ್ಮ ಮಗುಗೆ ಹೀಗಾದರೆ ನಿಮ್ಗೆ ಹೇಗೆ ಅನಿಸುತ್ತೆ? ಇದು ಒಂದು ಎರಡು ರಿಪೀಟ್ ಏನು ತೋರಿಸಲ್ಲ ನಾನು, ಮೋಸ ಏನಿಲ್ಲ ಇದರಲ್ಲಿ. ಇದು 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 ಮೆಡಿಸಿನ್ಗಳು, ಟ್ರೀಟ್ಮೆಂಟ್ಗಳು ಕಾಸ್ಟ್ಲಿ ಇದೆ, ಒಪ್ಕೊಳ್ಳೋಣ, ಆಯಿತು ಮಾಡೋಣ. ಮೂಕ ಪ್ರಾಣಿ, ಬಾಯಿಲ್ಲದ ಪ್ರಾಣಿ ಅಂತ ನಾನು ನನ್ನ ಗಂಡ ಕಷ್ಟಪಟ್ಟು ನಮ್ಮ ಹತ್ರ ಎಷ್ಟೇ ಕಷ್ಟ ಆದ್ರೂ ನಾವು ಮಾಡ್ತಾಯಿದ್ದೀವಿ. ಯಾರ್ಯಾರು ಅದು ಸಾಯಬೇಕು ಅಂತ ಬಯಸಿದ್ದೀರಲ್ಲ, ಹಾಂ, ನಿಮಗೆ ದೇವ್ರು ತುಂಬ ಚೆನ್ನಾಗಿಟ್ಟಿರಲಿ, ನಿಜವಾಗ್ಲೂ ತುಂಬ ಚೆನ್ನಾಗಿಟ್ಟಿರಲಿ. ನನ್ನ ಮನಸ್ಸಿಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತು. ಅದು ದೇವರನಿಗೂ ಯಾರಿಗೂ ಕಚ್ಚಿಲ್ಲ, ಯಾರಿಗೂ ಬರ್ಚಿಲ್ಲ, ಯಾರಿಗೂ ಅದು ತೊಂದರೆ ಕೊಟ್ಟಿಲ್ಲ. ಅದಕ್ಕೆ ಅನಾ ಅನಾಯಾಸವಾಗಿ ಏನೋ ತಪ್ಪು ಮಾಡಿದ್ರೇ ನಂತರನೇ ಅದು ಶಿಕ್ಷೆ ಅನುಭವಿಸ್ತಾ ಇದೆ ಇವಾಗ. ಅದ್ರ ಪರಿಸ್ಥಿತಿ ಹೇಗಿದೆ ಮನೆಯಲ್ಲಿ, ಕಂಡೀಷನ್ ಅಂತ ನನಗೆ ನಮ್ಮ ಮನೆಯವ್ರಿಗೆ ಗೊತ್ತು. ಸಾಕೋವರೆಗೂ ಅಟ್ಯಾಚ್ಮೆಂಟ್ ಇರಲ್ಲ, ಎಮೋಷನ್ ಇರಲ್ಲ. ಸಾಕಿದ್ಮೇಲೆ ನಮಗೆ ಕಣ್ಮುಂದೆ ಅದನ್ನು ಅದು ಅದನ್ನು ಅದನ್ನು ನೋಡ್ಕೊಂಡಿರೋಕ್ಕಾಗಲ್ಲ ನಮ್ಮ ಕೈಲಿ. ಹೀಗೆ ನಾನು ಹೇಳ್ತಾ ಇರೋದು. ಈ ಥರ ನನಗೂ ನೆಮ್ಮದಿಗೆ ತುಂಬ ತೊಂದರೆ ಆಗ್ತಾಯಿದೆ. ನನ್ನ ನೆಮ್ಮದಿನೂ ಹಾಳಾಗೋಗ್ತಾ ಇದೆ, ನೆಮ್ಮದಿನೇ ಇಲ್ಲದೆ ಹಾಳಾಗೋಗ್ತಾ ಇದೆ. ನೋಡೋಕೆ ನಾನು ಫೇರ್ ಆಗಿರ್ಬೋದು, ಒಳ್ಳೆ ಡ್ರೆಸ್ ಹಾಕ್ಕೊಂಡಿರ್ಬೋದು, ಒಳಗಿರೋ ನೋವುಗಳು ಆಗ್ತಾ ಇರೋ, ನಮ್ಮ ಮೇಲೆ ಆಗ್ತಾ ಇರೋ ಪ್ರೆಷರ್ಗಳು, ನಮ್ಮ ಮೇಲೆ ಆಗ್ತಾ ಇರೋ ಪ್ರಾಬ್ಲಮ್ಸು, ನಮ್ಗೆ ತೊಂದರೆ ಕೊಡ್ತಾ ಇರೋರು ತುಂಬ ಜನ ಇದ್ದಾರೆ. ಇದ್ರ ನನ್ನ ಜೊತೆ ನಾನು ಈಶಾನಿ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು, ನಮ್ಮ ಮನೆಯವರು ನನ್ನ ಬಗ್ಗೆ ಈಶಾನಿ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು. ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ದುಡ್ಕೊಂಡು ಬರಬೇಕು. ನಾನು ಯಾವುದೂ ಜಾಬ್ಗೆ ಹೋಗ್ತಾ ಇಲ್ಲ. ತುಂಬ ಜನದ ವ್ಲಾಗರ್ದು ನಾನು ವಾಚ್ ಮಾಡಿದಾಗ, ವೀಡಿಯೋ ವಾಚ್ ಮಾಡಿದಾಗ ಅವ್ರಿಗೆಲ್ಲರಿಗೂ ನೆಗೆಟಿವ್ ಒಂದು ಇದು ಆಗ್ತಾಯಿದೆ ಅಂತ ಗೊತ್ತಾಯಿತು. ಹಾಗೆಯೇ ನನಗೂ ತುಂಬ ಜಾಸ್ತಿನೇ ಆಗ್ತಾಯಿದೆ. ಅದಕ್ಕೇ ನಾನು ಇನ್ಮೇಲಿಂದ ನನ್ನ ಒಂದು ಲೈಫ್ ಸ್ಟೈಲ್ ಆಗಲಿ, ಸೋಷಿಯಲ್ ಮೀಡಿಯಾನಲ್ಲಿ ನಾನು ಏನು ಶೇರ್ ಮಾಡ್ಕೊಳ್ಬಾರ್ದು, ಏನು ನಾನು ಕಾಣಿಸೋದೇ ಇಲ್ಲ ಇನ್ನು ಸೋಷಿಯಲ್ ಮೀಡಿಯಾನಲ್ಲಿ. ಕಂಪ್ಲೀಟ್ ಕ್ಲೋಸ್ ಮಾಡಲ್ಲ, ಖಂಡಿತವಾಗ್ಲೂ ಮಾಡಲ್ಲ, ಇಷ್ಟ ಇಲ್ಲ, ಬೇಡ. ನಾನು ಇಷ್ಟು ದಿವಸ ನಮ್ಮ ಮನೆಯವರು ಆಲ್ಮೋಸ್ಟ್ ಒಂದು ಒಂದು ಏಯ್ಟ್ ಟು ಟೆನ್ ಮಂತ್ಸಿಂದ ನೀನು ಸೋಷಿಯಲ್ ಮೀಡಿಯಾ ಮಾಡಬೇಡ, ಹಿಂಗಾಗ್ತಾ ಇದೆ, ನೀನು ಮಾಡಬೇಡ, ಇದರಿಂದ ಇಷ್ಟೊಂದು ನಿಂಗೆ ನೆಗೆಟಿವ್ ಹೊಡ್ತಾ ಬೀಳ್ತಾ ಇದೆ, ನಿನ್ಗೆ ಅಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿದ್ರು. ನಾನು ಆದ್ರೂ ಮಾಡ್ತಾಯಿದ್ದೆ. ಪ್ರತಿದಿನ ಅವ್ರ ಮುಂದೆನೇ ಕುತ್ಕೊಂಡು ಮಾಡ್ತಾಯಿದ್ದೆ.
ಮಾಡ್ತಾಯಿದ್ದೆ. ಆದರೆ ಇವಾಗ ನಮ್ಮ ನಾಯಿ ಮರಿ ವಿಷಯಕ್ಕೆ ಬಂದಾಗ, ನಮ್ಮ ನಾಯಿ ಮರಿ ಪರಿಸ್ಥಿತಿ ನನ್ನ ಕಣ್ಮುಂದೆ ನೋಡಿದಾಗ ಖಂಡಿತವಾಗ್ಲೂ ಬೇಡ. ಯಾರಿಗೋ ಇಷ್ಟ ಇಲ್ಲ, ಯಾರಿಗೋ ನಾವು ಇಷ್ಟ ಆಗಲ್ಲ, ಯಾರಿಗೋ ನಮ್ಮ ನಾಯಿ ಮರಿ ಇಷ್ಟ ಆಗಲ್ಲ, ಯಾರಿಗೋ ನಾವು ಕೆಟ್ಟವ್ರ ಥರ ಕಾಣ್ತೀವಿ, ಯಾರಿಗೋ ನಾವು ಹಂಗೆ ಕಾಣ್ತೀವಿ, ಯಾರಿಗೋ ನಾವು ಹಿಂಗೆ ಕಾಣ್ತೀವಿ ಅಲ್ವಾ? ಅವ್ರಿಗೋಸ್ಕರ ನಾವು ಬದಲಾಗಬೇಕು, ಇಲ್ಲ ಅವ್ರಿಗೆ ಗುಲಾಮರಾಗಿರಬೇಕು. ಯಾರು ಬೇಡ, ಯಾರು ಇಲ್ದಿರೋ ಕಡೆ ನಮ್ಮ ಜೊತೆನಲ್ಲಿ ಇರಲಿ ಅಂತ ನಮ್ಮ ಜೊತೆನಲ್ಲಿ ಇಟ್ಕೊಂಡಿದ್ದೀನಿ ನಾನು. ನಮ್ಮ ಜೊತೆಲೇ ಇರಲಿ ಅಂತ ಈ ಜೊತೆಲಿ ಇಟ್ಕೊಂಡಿದ್ದೀನಿ. ಆಯಿತು, ಎಷ್ಟೇ ಕಷ್ಟ ಬಂದರೂ ನಾವು ಅದು ನಾವು ನಂಬ್ಕೊಂಡಿದ್ದೆ, ನಾವು ನೋಡ್ಕೊಳ್ಬೇಕು. ಬಟ್ ಅದ್ರ ಪರಿಸ್ಥಿತಿ ದಿನ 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 ತುಂಬ ಕಷ್ಟ ಆಗ್ತಾಯಿದೆ. ಬ್ಲಡ್ ಕೌಂಟ್ಸು ಪ್ಲೇಟ್ಲೆಟ್ಸು ಡಿಕ್ರೀಸ್ ಆಗಿದೆ. ಫೀವರು ಒನ್ ಜೀರೋ ಫೈವ್ ಆಗಿ ಸಿಕ್ಕಾಪಟ್ಟೆ ಮೆಡಿಸಿನ್ ಕೊಟ್ಟಿದ್ದಾರೆ ಅದಕ್ಕೆ. ಎಲ್ಲರಿಗೂ ಖುಷಿಯಾಗಿದ್ದರೆ ತುಂಬ thank you, ತುಂಬ ತುಂಬ thank you. ಅಷ್ಟೇ ಸ್ವೀಟ್ ತಿಂದು ಹಾಲು ಕುಡಿದ್ಬಿಡಿ, ಇಷ್ಟೇ ನಾನು ಹೇಳೋದು. ಅದಕ್ಕೆ ಇನ್ಮೇಲಿಂದ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಏನು ಪೋಸ್ಟ್ ಮಾಡಲ್ಲ, ಪಬ್ಲಿಷ್ ಮಾಡಲ್ಲ. ಇವತ್ತೇ ಲಾಸ್ಟ್. ಯಾಕೆಂದರೆ ನಂದು ಬೇರೆ ಡ್ರೀಮ್ಸ್ ಇದೆ, ನನ್ನ ಬೇರೆ ಗೋಲ್ಸ್ ಇದೆ. ನಾನು ಅದನ್ನು ಸೀಕ್ರೆಟಾಗಿ ನನ್ನ ಪಾಡಿಗೆ ನಾನು ಸೀಕ್ರೆಟಾಗಿ ಅಂದರೆ ಎಲ್ಲೂ ಸೋಷಿಯಲ್ ಮೀಡ್ಯಾನಲ್ಲಿ ಕಾಣಿಸ್ದಲೆ ಒಂದು ಹಳೆ ಕಾಲದಲ್ಲಿ ಹೆಂಗಿರ್ತಾ ಇದ್ರಲ್ಲ ಒಂದು ಫ್ಯಾಮಿಲಿ, ಒಂದು ರಿಲೇಷನ್ಗಳು, ಒಂದು ಆ ಥರ ಒಂದು ಮನೆ ಅನ್ನೋದು ಆ ಥರ ಹೋಗಬೇಕು. ಖಂಡಿತವಾಗ್ಲೂ ಅದು ತುಂಬಾ ಸೋಷಿಯಲ್ ಮೀಡ್ಯಾದಲ್ಲಿ ಬರೋದು. ಅದು ಧೈರ್ಯ ಇದ್ದರೆ ಬರ್ತಾರೆ, ಧೈರ್ಯ ಇರೋರು, ಅದ್ರ ಬಗ್ಗೆ ನಾಲೆಡ್ಜ್ ಇರೋರು, ಅದ್ರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಜ್ಞಾನ ಇರೋರು, ಹೇಗೆ ವಿಡಿಯೋಸ್ ಮಾಡಬೇಕು, ಹೇಗೆ ರೆಸಿಪಿಗಳು ಮಾಡಬೇಕು, ಹೇಗೆ ಎಡಿಟಿಂಗ್ ಮಾಡಬೇಕು, ಹೇಗೆ ವಾಯ್ಸ್ ಓವರಿಂಗ್ ಮಾಡಬೇಕು, ಹೇಗೆ ಕೂತ್ಕೊಂಡು ಮಾತಾಡಬೇಕು ಅನ್ನೋದು ಅದೂ ಅದಕ್ಕೂ ಒಂದು ತಿಳುವಳಿಕೆ ಅನ್ನೋದು ಬೇಕಾಗತ್ತಲ್ವ. ಪ್ರತಿಯೊಬ್ರಿಗೂ ಆಗಲ್ಲ ಹೇಗಂದರೆ ಹಾಗೆ ವಿಡಿಯೋ ಮಾಡಿ, ಹೇಗಂದರೆ ಹಾಗೆ ಶೇರ್ ಮಾಡೋದಕ್ಕೆ. ಅದಕ್ಕೇ ಮೇಲಿಂದ ನಾನು ನನ್ನ ಕುಟುಂಬ ನನ್ನ ಕುಟುಂಬ ನನ್ನ ಫ್ಯಾಮಿಲಿ ನನಗೆ ತುಂಬ ಇಂಪಾರ್ಟೆಂಟ್. ನನ್ನ ಮನಸ್ಸಿನ ಮಾನಸಿಕ ನೆಮ್ಮದಿ, ನನ್ನ ನೆಮ್ಮದಿ.
ಅನ್ಬೋದು, ಅನ್ಕೋಬೋದು ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿರೋರು ಅವರಿದ್ದಾರಲ್ಲ, ಇವರಿದ್ದಾರಲ್ಲ, ಎಲ್ಲರಿಗೂ ಅಫೆಕ್ಟ್ ಆಗ್ತಾಯಿದೆ. ನಾನು ಈಗ ಜಸ್ಟ್ ನಾವು ಪ್ರ ಇವಾಗ ತಾನೇ ನಾನು ನೋಡಿದ್ದೀನಿ, ಬೆಳಗ್ಗೆಯಿಂದ ಒಂದು ನಾಲ್ಕು ವ್ಲಾಗರ್ನ ವಾಚ್ ಮಾಡಿದ್ದೀನಿ. ರೆಗ್ಯುಲರಾಗಿ ಅವ್ರ ವ್ಲಾಗ್ನ ಅವಾಗವಾಗ ನಾನು ವಾಚ್ ರ್ಯಾಂಡಮಾಗಿ ವಾಚ್ ಮಾಡ್ತಾ ಇರ್ತೀನಿ. ಎಲ್ಲರಿಗೂ ಅಫೆಕ್ಟ್ ಆಗ್ತದೆ, ಎಲ್ಲ ಇದೇ ಸಬ್ಜೆಕ್ಟ್ ಬರ್ತಾಯಿದೆ, ನೆಗೆಟಿವ್ ನೆಗೆಟಿವ್, ನಾನು ಮಾಡಲ್ಲ, ನನಗೆ ಹುಷಾರಿಲ್ಲ, ನಾವು ಹಿಂಗಾಯಿತು, ಇದಾಗ. ನಿಜವಾಗ್ಲೂ ಅದು ಕಣ್ಣು ದೃಷ್ಟಿ, ನೆಗೆಟಿವ್ ವೈಬ್ರೇಷನ್. ನಾನು ಇವಾಗ ಯಾರಾದರೂ ನನ್ನ ಮುಂದೆ ಕ ನಮ್ಮ ಆಫೀಸಲ್ಲಿ ಆಗಲಿ, ನನ್ನ ಸುತ್ತಮುತ್ತ ಆಗಲಿ, ಒಳ್ಳೆ ಹೈಟು ಪರ್ಸ್ನಾಲಿಟಿ ಒಬ್ಬರಲ್ಲಿ ಹುಡುಗಿ ಇದ್ದಾಳೆ, ಚೆನ್ನಾಗಿ ಒಂದು ಪ್ರೊಫೆಷ್ನಲ್ ಲ್ಯಾಂಗ್ವೇಜ್ಗಳು, ಒಂದು ನಾಲ್ಕೈದು ಲ್ಯಾಂಗ್ವೇಜು ಇಂಗ್ಲೀಷ್ ಎಲ್ಲನೂ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಡ್ರೆಸ್ ವೇರ್ ಕೂಡ ಡ್ರೆಸ್ ಸೆನ್ಸ್ ಇದೆ ಅಂದಾಗ ಒಂದು ನಾನು ಅವ್ರನ್ನ ನೋಡಿ ವಾವ್, ಇವರೆಷ್ಟು ಇದು ಆಗಿ ಹಾರ್ಡ್ ವರ್ಕ್ ಮಾಡ್ತಾರೆ, ಇವ್ರ ಥರ ನಾನು ಆಗಬೇಕಲ್ವಾ ಅನ್ನೋದನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಂಡ್ರೆ ಓಕೆ ಆಯಿತಾ. ಅವ್ರ ಬಗ್ಗೆ ಒಳ್ಳೆಯದನ್ನು ಥಿಂಕ್ ಮಾಡಿದ್ರೆ ಓಕೆ. ಬಟ್ ಅವ್ರನ್ನ ನೋಡಿ ನಾನು ನೆಗೆಟಿವ್ ವೈಬ್ರೇಷನ್ ನನ್ನಲ್ಲಿ ಬಂದರೆ, ಹ್ಞೂ ಇವಳು ಇಲ್ಲಿಂದ ಹೆಂಗಾನ ಮಾಡಿ ಓಡಿಸ್ಬೇಕು, ಇವಳು ಇಲ್ಲಿ ಇರಬಾರ್ದು, ಇವಳಿದ್ರೆ ನಮಗೆ ಬೆಳಕಿಲ್ಲ, ಇವಳಿದ್ರೆ ನಾವು ಬೆಳೆಯೋಕ್ಕಾಗಲ್ಲ ಅಂತ ನಾನೇನಾದರೂ ಮನಸ್ಸಲ್ಲಿ ಬೆಳಗ್ಗೆ ರಾತ್ರಿ ಅವಳು ಬೆಳಗ್ಗೆ ಸಾಯಂಕಾಲ ಅವಳನ್ನ ನೋಡಿ ಅದೇ ಯೋಚನೆ ಮಾಡ್ತಾಯಿದ್ರೆ ಅಲ್ಲಿ ಏನೋ ಒಂದಾಗುತ್ತೆ. ಸ್ಟ್ರಾಂಗ್ ಓರ ಇದ್ದಾಗ ಆಗದೇನೂ ಇರ್ಬೋದು, ವೀಕ್ ಓರ ಇದ್ದಾಗ ಆಗ ನಮ್ಗೆ ಅಫೆಕ್ಟ್ ಆಗ್ಬೋದು. ಸ್ಟ್ರಾಂಗ್ ಓರ ಇದ್ದಾಗ ಸುತ್ತಲೂ ನಮ್ಮ ಸುತ್ತಲೂ ಕೂಡ ಅದು ಅಫೆಕ್ಟ್ ಆಗೇ ಆಗುತ್ತೆ, ಗ್ಯಾರಂಟಿ ಆಗುತ್ತೆ. ಸೊ ಅದಕ್ಕೇ ಇನ್ಮೇಲಿಂದ ನಾನು ಸೋಷಿಯಲ್ ಮೀಡ್ಯಾನಲ್ಲಿ ಇನ್ಮೇಲಿಂದ ಇವತ್ತಿಂದ ಕಾಣಿಸ್ಕೊಳ್ಳಲ್ಲ, ನನ್ನ ವ್ಲಾಗ್ ಹಾಗೇ ಇರುತ್ತೆ. ಏನಾದರೂ ಒಂದು ಒಂದು ಒಳ್ಳೆಯ ವಿಷಯ ಇದ್ರೂ ಹೇಳ್ಕೊಳ್ಳೋಕೆ ಭಯ ಇದೆ, ಏಕೆಂದರೆ ನಮ್ಮ ಮನೆಯವ್ರು ನನ್ನ ತಡೀತಾರೆ, ಖಂಡಿತ ತಡೀತಾರೆ. ನೀನು ಪೋಸ್ಟ್ ಮಾಡಬೇಡ, ಪಬ್ಲಿಷ್ ಮಾಡಬೇಡ, ಯಾರಿಗೂ ಹೇಳ್ಬೇಡ. ರೀಸೆಂಟಾಗಿ ನಾವು ಒಬ್ಬರನ್ನ ಅಪ್ರೋಚ್ ಮಾಡಿ ಕೇಳಿದಾಗ ಅವರು ಹೇಳಿದ್ದಿದ್ದನ್ನು, ಯಾರಿಗೂ ಏನು ಶೇರ್ ಮಾಡಬೇಡಿ, ಯಾರಿಗೂ ಏನು ಹೇಳಬೇಡಿ. ನಮ್ಮ ನಾಯಿ ಮರಿಗೆ ಅದನ್ನು ಕಾಪಾಡ್ಕೊಳ್ಳೋದು ನಮಗೆ ಜವಾಬ್ದಾರಿ ಇದೆ, ಅದನ್ನು ಚೆನ್ನಾಗಿ ನೋಡ್ಕೊಳ್ಳೋದು ನಮಗೆ ಜವಾಬ್ದಾರಿ ಇದೆ. ಯಾರು ಅನಿಮಲ್ ಲವರ್ಸ್ ಇದ್ದಾರೆ ಅವ್ರಿಗೆ ತುಂಬ ತುಂಬಾ ನಾನು ಕೈ ಮುಗಿತೀನಿ. ಯಾರು ಅನಿಮಲ್ಸ್ ಕಂಡ್ರೆ ಅಸಹ್ಯ ಪಟ್ಕೊಂಡು ಥೂ ನಾಯಿ ಛೀ ನಾಯಿ ಅನ್ನೋರಿದ್ದಾರೆ ಅವ್ರಿಗೆ ಡಬಲ್ ಡಬಲ್ thank you ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿದೆ. ಖಂಡಿತವಾಗ್ಲೂ ನಾನು ಇನ್ನು ವ್ಲಾಗ್ನ ಪಬ್ಲಿಷ್ ಮಾಡಲ್ಲ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.